ನಮಸ್ಕಾರ. ಒಂದು ಸಮುದಾಯದ ನಿಜವಾದ ಭವಿಷ್ಯ ಎಲ್ಲಿದೆ ಅಂತ ಯೋಚನೆ ಮಾಡಿದ್ದೀರಾ? ದೊಡ್ಡ ದೊಡ್ಡ ಕಟ್ಟಡಗಳಲ್ಲ, ಅಗಲವಾದ ರಸ್ತೆಗಳಲ್ಲ, ಅದರ ನಿಜವಾದ ಭವಿಷ್ಯ ಅಡಗಿರೋದು ಆ ಸಮುದಾಯದ ಮಕ್ಕಳ ಶಿಕ್ಷಣದಲ್ಲಿ. ಇವತ್ತು ನಾವು ಪೇ ಬ್ಯಾಕ್ ಟು ಮೋಚಿ ಸೊಸೈಟೀಸ್ ಎಜುಕೇಷನ್ ಟ್ರಸ್ಟ್ ಅಥವಾ ಚಿಕ್ಕದಾಗಿ ಹೇಳಬೇಕು ಅಂದ್ರೆ PBMCSET ಈ ಒಂದು ಅದ್ಭುತವಾದ ತತ್ವವನ್ನ ಹೇಗೆ ನಿಜ ಮಾಡ್ತಿದೆ ಅಂತ ನೋಡೋಣ ಬನ್ನಿ. ನೋಡಿ, ಶಿಕ್ಷಣದ ಮೂಲಕ ಭವಿಷ್ಯವನ್ನು ಸಬಲೀಕರಣಗೊಳಿಸಿ. ಈ ಒಂದೇ ಒಂದು ಸಾಲು ಇದೇ PBMSET. ಇಲ್ಲಿ ಒಂದು ಬಹಳ ಮುಖ್ಯವಾದ ನಂಬಿಕೆ ಇದೆ. ಶಿಕ್ಷಣ ಅಂದ್ರೆ ಬರೀ ಅಕ್ಷರ ಕಲಿಯೋದೋ ಅಥವಾ ಒಂದು ಡಿಗ್ರಿ ತಗೊಳ್ಳೋದೋ ಅಷ್ಟೇ ಅಲ್ಲ, ಅದು ಒಂದು ಸಮುದಾಯದ ಪ್ರಗತಿಗೆ ಬೇಕಾದ ಅಡಿಪಾಯ. ಯಾಕೆ ಗೊತ್ತಾ? ಮಕ್ಕಳಿಗೆ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಸಿಕ್ಕಾಗ ಅವರಲ್ಲಿರೋ ಟ್ಯಾಲೆಂಟ್ ಇದೆಯಲ್ಲ, ಅದು ಹೊರಗೆ ಬರುತ್ತೆ. ಆ ಟ್ಯಾಲೆಂಟ್ನಿಂದಲೇ ಇಡೀ ಸಮುದಾಯಕ್ಕೆ ಒಂದು ಬಲಿಷ್ಠವಾದ, ಉಜ್ವಲವಾದ ಭವಿಷ್ಯವನ್ನ ಕಟ್ಟೋಕ್ ಸಾಧ್ಯ ಆಗೋದು. ನೋಡಿ ಈ ಮಾತನ್ನ, ಶಿಕ್ಷಣವು ಭವಿಷ್ಯವನ್ನು ಬೆಳಗಿಸುವ ಶಕ್ತಿಯನ್ನು ಹೊಂದಿದೆ. ಕೇಳಕ್ಕೆ ತುಂಬಾ ಸಿಂಪಲ್ ಅನ್ಸುತ್ತೆ ಅಲ್ವಾ? ಆದ್ರೆ ಇದರ ಹಿಂದಿರೋ ಅರ್ಥ ಇದೆಯಲ್ಲ, ಅದು ತುಂಬಾ ಆಳವದ್ದು. ಶಿಕ್ಷಣ ಅಂದ್ರೆ ಬರೀ ಕಲಿಕೆ ಅಲ್ಲ, ಅದು ನಮ್ಮ ಸಮಾಜವನ್ನೇ ಬದಲಾಯಿಸಬಲ್ಲ ಒಂದು ಪವರ್ಫುಲ್ ಟೂಲ್. ಮಕ್ಕಳ ಜೀವನವನ್ನ ಚೆನ್ನಾಗಿ ಮಾಡಿ ಅವರ ಮೂಲಕ ಇಡೀ ಸಮಾಜದ ನಾಳೆಯನ್ನೇ ಬ್ರೈಟ್ ಆಗಿ ಮಾಡೋ ತಾಕತ್ತು ಶಿಕ್ಷಣಕ್ಕಿದೆ. ಸರಿ, ಇಲ್ಲಿವರೆಗೂ ಶಿಕ್ಷಣದ ಆದರ್ಶ, ಅದರ ಶಕ್ತಿ ಬಗ್ಗೆ ಮಾತಾಡಿದ್ವಿ. ಆದರೆ ರಿಯಾಲಿಟಿ ಯಾವಾಗ್ಲೂ ಅಷ್ಟು ಸುಲಭವಾಗಿರಲ್ಲ. ನಿಜ ಹೇಳ್ಬೇಕಂದ್ರೆ ಎಷ್ಟೋ ಮಕ್ಕಳಿಗೆ ಈ ಶಿಕ್ಷಣ ಅನ್ನೋದು ಸುಲಭವಾಗಿ ಸಿಗಲ್ಲ. ಅವರು ತುಂಬಾ ಕಷ್ಟಗಳನ್ನ, ಅಡೆತಡೆಗಳನ್ನ ಎದುರಿಸ್ತಾರೆ. ಹಾಗಾದ್ರೆ ಆ ಮುಖ್ಯ ಅಡೆತಡೆಗಳು ಯಾವುವು? ಬನ್ನಿ ನೋಡೋಣ. ಇಲ್ಲಿ ನೋಡಿ, ಎರಡು ದೊಡ್ಡ ಸಮಸ್ಯೆಗಳನ್ನ ಗುರುತಿಸಲಾಗಿದೆ. ಇದು ತುಂಬಾ ಇಂಟ್ರೆಸ್ಟಿಂಗ್. ಒಂದು ಕಡೆ ಅನಕ್ಷರತೆ ಅನ್ನೋದು ಆಳವಾಗಿ ಬೇರೂರಿದೆ. ಇನ್ನೊಂದು ಕಡೆ ಎಷ್ಟೋ ಮಕ್ಕಳಿಗೆ ಶಾಲೆಗೆ ಹೋಗಕ್ಕೆ ಆಗ್ತಿಲ್ಲ ಅಥವಾ ಹೋದ್ರೂ ಓದೋಕ್ ಬೇಕಾದ ಪುಸ್ತಕಗಳೇ ಸಿಗ್ತಿಲ್ಲ. ಅಂದ್ರೆ ರಿಸೋರ್ಸಸ್ ಕೊರತೆ. PBMCT ಕೆಲಸ ಮಾಡ್ತಿರೋದು ಈ ಎರಡೂ ಸಮಸ್ಯೆಗಳನ್ನ ಬಗೆಹರಿಸೋಕೆ. ಹಾಗಾದ್ರೆ ಇಷ್ಟೆಲ್ಲ ಚಾಲೆಂಜಸ್ ಇದೆ, ಸರಿ, ಇದನ್ನ ನಿಭಾಯಿಸೋದು ಹೇಗೆ? ಇದು ಸುಮ್ಮನೆ ಕೇಳೋ ಪ್ರಶ್ನೆ ಅಲ್ಲ. ಬದಲಿಗೆ ಇದೇ ಪ್ರಶ್ನೆ ನಮ್ಮನ್ನ ಓ ಹೀಗೊಂದು ಸಮಸ್ಯೆ ಇದೆ ಅನ್ನೋ ಯೋಚನೆಯಿಂದ ಸರಿ, ಇದಕ್ಕೆ ನಾವೇನ್ ಮಾಡಬಹುದು ಅನ್ನೋ ಆಕ್ಷನ್ ಕಡೆಗೆ ಕರ್ಕೊಂಡು ಹೋಗುತ್ತೆ. ಆ ಪರಿಹಾರದ ಕಡೆಗಿನ ನಮ್ಮ ಪ್ರಯಾಣದಲ್ಲಿ ಒಂದು ಮುಖ್ಯವಾದ ಉತ್ತರ ಪೇ ಬ್ಯಾಕ್ ಟು ಮೋಚಿ ಸೊಸೈಟೀಸ್ ಎಜುಕೇಷನ್ ಟ್ರಸ್ಟ್. ಈ ಸಂಸ್ಥೆ ಮಕ್ಕಳು ಎದುರಿಸ್ತಿರೋ ಶೈಕ್ಷಣಿಕ ಅಡೆತಡೆಗಳನ್ನ ತೆಗೆದುಹಾಕೋಕಂತಾನೆ ಉಟ್ಕೊಂಡಿರೋದು. ಸಮುದಾಯದ ಬೆಳವಣಿಗೆಗೆ ಸಂಪೂರ್ಣವಾಗಿ ಕಮಿಟ್ ಆಗಿರೋ ಒಂದು ಆಕ್ಟಿವ್ ಟ್ರಸ್ಟ್ ಇದು. ಸರಿ, ಹಾಗಾದ್ರೆ PBMSET exact ಆಗಿ ಏನ್ ಮಾಡುತ್ತೆ? ಅವ್ರ ಗೋಲ್ ತುಂಬಾ ಸಿಂಪಲ್ ಮತ್ತು ಕ್ಲಿಯರ್ ಆಗಿದೆ. ಮಕ್ಕಳಿಗೆ ಬೇಕಾದ ಶಾಲಾ ಸೌಲಭ್ಯಗಳನ್ನು ಕೊಡೋದು, ಅಂದ್ರೆ ಸ್ಕೂಲ್ ಫೆಸಿಲಿಟೀಸ್, ಅವರಿಗೆ ಬೇಕಾದ ಪುಸ್ತಕಗಳನ್ನು ಒದಗಿಸೋದು, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿ ಉಚಿತವಾಗಿ ಕ್ವಾಲಿಟಿ ಎಜುಕೇಷನ್ ಕೊಡೋದು. ಅವರ ಒಂದೇ ಒಂದು ಗುರಿ, ಯಾವುದೇ ಕಾರಣಕ್ಕೂ ಯಾವ ಮಗು ಶಿಕ್ಷಣದಿಂದ ದೂರ ಉಳಿಬಾರ್ದು ಅಷ್ಟೇ.
ಹೌದು, ಇಷ್ಟೆಲ್ಲ ದೊಡ್ಡ ಕೆಲಸ ಮಾಡೋಕೆ ಶಕ್ತಿ ಎಲ್ಲಿಂದ ಬರುತ್ತೆ ಅಂತ ಪ್ರಶ್ನೆ ಮೂಡುತ್ತೆ. ಉತ್ತರ ಸಮುದಾಯದ ಜನರ ಬೆಂಬಲ ಮತ್ತು ದೇಣಿಗೆಗಳಿಂದ. ಇದು ಬರೀ ಹಣದ ಸಹಾಯ ಅಲ್ಲ, ಇದು ಮಕ್ಕಳ ಭವಿಷ್ಯದ ಮೇಲೆ ಮಾಡೋ ಒಂದು ಇನ್ವೆಸ್ಟ್ಮೆಂಟ್. ಈ ಸಪೋರ್ಟ್ ಒಂದು ಮಗುವಿನ ಜೀವನವನ್ನ ಹೇಗೆ ಬದಲಾಯಿಸುತ್ತೆ ಅಂತ ಮುಂದೆ ನೋಡೋಣ. ಇಲ್ಲಿ ನೋಡಿ, ಪ್ರಾಸೆಸ್ ಎಷ್ಟು ಸಿಂಪಲ್ ಮತ್ತು ಪವರ್ಫುಲ್ ಆಗಿದೆ ಅಂತ. ಮೊದಲನೇ ಹಂತ ದೇಣಿಗೆ. ಜನರು ಕೊಟ್ಟ ಆ ದೇಣಿಗೆ ಎರಡನೇ ಹಂತದಲ್ಲಿ ಮಕ್ಕಳಿಗೆ ಶಾಲಾ ಸೌಲಭ್ಯಗಳಾಗುತ್ತೆ, ಪುಸ್ತಕಗಳಾಗುತ್ತೆ. ಅದರಿಂದ ಮೂರನೇ ಹಂತದಲ್ಲಿ ಅವರಿಗೆ ಒಳ್ಳೆ ಶಿಕ್ಷಣ ಸಿಗುತ್ತೆ. ಕೊನೆಗೆ ನಾಲ್ಕನೇ ಹಂತದಲ್ಲಿ ಇದೆಲ್ಲ ಸೇರಿ ಅವ್ರದೊಂದು ಬ್ರೈಟ್ ಫ್ಯೂಚರ್ಗೆ ಅಡಿಪಾಯ ಆಗುತ್ತೆ. ಎಷ್ಟು ಸ್ಟ್ರೈಟ್ ಫಾರ್ವರ್ಡ್ ಅಲ್ವಾ? ಇಲ್ಲಿ ಒಂದು ವಿಷಯವನ್ನ ನಾವು ಮರಿಬಾರ್ದು. ನಾವು ಕೊಡೋ ಸಹಾಯ ಚಿಕ್ಕದೋ ದೊಡ್ಡದೋ ಅನ್ನೋದು ಮ್ಯಾಟರ್ ಆಗಲ್ಲ. ಪ್ರತಿಯೊಂದು ಸಣ್ಣ ಕೊಡುಗೆ ಕೂಡ, ಪ್ರತಿ 1 ರೂಪಾಯಿ ಕೂಡ ಇಲ್ಲಿ ಬಹಳ ಮುಖ್ಯ. ಹನಿ ಹನಿ ಸೇರಿದ್ರೆ ಹಳ್ಳ ಅನ್ನೋ ಹಾಗೆ ಪ್ರತಿಯೊಬ್ಬರ ಸಣ್ಣ ಪ್ರಯತ್ನವೂ ದೊಡ್ಡ ಬದಲಾವಣೆ ತರುತ್ತೆ. ನೋಡಿ, ನಾವು ಇಲ್ಲಿ ಬರೀ ಡೊನೇಷನ್ ಬಗ್ಗೆ ಮಾತಾಡ್ತಿಲ್ಲ. ಅದಕ್ಕಿಂತಲೂ ಮುಖ್ಯವಾಗಿ ಇದೊಂದು ನಮ್ಮೆಲ್ಲರ ಜವಾಬ್ದಾರಿ. ಯಾಕಂದ್ರೆ ಒಂದು ಮಗು ಯಶಸ್ಸು ಸಾಧಿಸಿದ್ರೆ ಅದು ಬರೀ ಆ ಮಗು ಅಥವಾ ಆ ಕುಟುಂಬದ ಗೆಲುವಲ್ಲ, ಅದು ನಮ್ಮ ಇಡೀ ಸಮಾಜದ ಗೆಲುವು. ಈ ಯೋಚನೆ ನಮ್ಮಲ್ಲಿ ಗಟ್ಟಿಯಾದಾಗ ನೋಡಿ, ನಿಜವಾದ ಬದಲಾವಣೆ ಅಲ್ಲಿಂದನೇ ಶುರುವಾಗೋದು. ಈ ಒಂದು ವಾಕ್ಯವನ್ನ ನೋಡಿ, ನಿಮ್ಮಿಂದ ಬರುವ ಸಣ್ಣ ದೇಣಿಗೆಯು ಗಮನಾರ್ಹ ಬದಲಾವಣೆಯನ್ನು ತರಬಹುದು. ಇದು ಎಷ್ಟು ನಿಜ ಅಲ್ವಾ? ಪ್ರತಿಯೊಬ್ಬರಲ್ಲೂ ಬದಲಾವಣೆ ತರುವ ಶಕ್ತಿ ಇದೆ. ನಮ್ಮ ಒಂದು ಚಿಕ್ಕ ಹೆಜ್ಜೆ ಕೂಡ ದೊಡ್ಡ ಪರಿಣಾಮ ಬೀರಬಹುದು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಿಲ್ಲ. ಈ ಪಾಯಿಂಟ್ಸ್ಗಳನ್ನ ನೋಡಿದ್ರೆ ಇಡೀ ಐಡಿಯಾ ಕ್ಲಿಯರ್ ಆಗತ್ತೆ. ಮೊದಲನೇದು, ಮಗುವಿನ ಗೆಲುವು ಅಂದ್ರೆ ಸಮುದಾಯದ ಗೆಲುವು. ಎರಡನೇದು, ಪ್ರತಿಯೊಂದು ಫ್ಯಾಮಿಲಿಯು ಶಿಕ್ಷಣದ ಮಹತ್ವವನ್ನ ಅರ್ಥ ಮಾಡ್ಕೋಬೇಕು. ಮೂರನೇದು, ಪ್ರತಿಯೊಬ್ಬರ ಪಾರ್ಟಿಸಿಪೇಷನ್ ಕೂಡ ಇಲ್ಲಿ ಮುಖ್ಯ. ಇವೆಲ್ಲ ಸೇರಿದಾಗ ನಾವು ನಮ್ಮ ಸಮಾಜವನ್ನೇ ಬದಲಾಯಿಸಬಹುದು. ಹಾಗಾದ್ರೆ ಈ ರೀತಿ ಎಲ್ರೂ ಒಟ್ಟಾಗಿ ಪ್ರಯತ್ನ ಪಟ್ರೆ ಏನಾಗತ್ತೆ? ಇದರಿಂದ ಆಗೋದೇನು ಅಂದ್ರೆ, ನಮ್ಮ ಮುಂದಿನ ಜನರೇಷನ್ಗೆ ಹೊಸ ಹೊಸ ಅವಕಾಶಗಳ ಬಾಗಿಲುಗಳು ತೆರೆದುಕೊಳ್ತವೆ. ಒಂದು ವೇಳೆ ಈ ಪ್ರಯತ್ನ ಇಲ್ಲದಿದ್ರೆ ಆ ಬಾಗಿಲುಗಳು ಬಹುಶಃ ಮುಚ್ಚೇ ಇರುತ್ತಿತ್ತು. ನೋಡಿ, ಇದನ್ನೇ ನಿಜವಾದ ಸಬಲೀಕರಣ ಅನ್ನೋದು. ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಸ್ವಲ್ಪ ಯೋಚನೆ ಮಾಡಿ. ಕೇವಲ ಒಂದೇ ಒಂದು ಜನರೇಷನ್ ಸಂಪೂರ್ಣವಾಗಿ ಚೆನ್ನಾಗಿ ಓದಿದರೆ ಅದರಿಂದ ಇಡೀ ಸಮುದಾಯಕ್ಕೆ ಲಾಂಗ್ ಟರ್ಮ್ನಲ್ಲಿ ಎಂಥ ಅದ್ಭುತವಾದ ಬದಲಾವಣೆಗಳಾಗ್ಬೋದು. ನಾವು ಊಹೆ ಕೂಡ ಮಾಡೋಕ್ಕಾಗದಷ್ಟು ದೊಡ್ಡ ಬದಲಾವಣೆಗಳು. ಇದರ ಬಗ್ಗೆ ಖಂಡಿತ ಯೋಚನೆ ಮಾಡಿ.